This is RunnerHut Expedition.
Hi ಎಲ್ರಿಗೂ ನಮಸ್ಕಾರ. ಇವತ್ತು ನಾವಿದ್ದೀವಿ ಕಳಸಾಯಿಂದ ಕೊಟ್ಟಿಗೆಹಾರಕ್ಕೆ ಹೋಗೋ ರೋಡ್ ಇದು. ಇವಾಗ ಹೊರನಾಡಿಗೆ ಹೋಗ್ತಾ ಇದ್ದೀವಿ. Horanadu ದೇವ್ರದ್ದು ದರ್ಶನ ಮಾಡಿಕೊಂಡು ಆಮೇಲೆ ಬೇರೆ ಏನು ಅಂತ ನೋಡಬೇಕು. ನೋಡಿ ನಮ್ಮ ಗೆಸ್ಟ್ ಇವತ್ತು ಸ್ಪೆಷಲ್ ಗೆಸ್ಟು ಊಟ ಮಾಡ್ಕೊಂಡು ಕೂತಿದ್ದಾರೆ.
ನನ್ನ ಗೆಸ್ಟ್ ಮಾಡ್ತಾ ಇದ್ದಾರೆ ಇವ್ರ ಚಾನೆಲ್ ಅಲ್ಲಿ, ಯಾಕೋ ನಮ್ಮನ್ನ ರೆಗ್ಯುಲರ್ ಆಗಿ ಕರ್ಕೊಂಡ್ ಬರ್ತಾ ಇಲ್ಲ ಎಲ್ಲ ಕಡೆ ಇವರು.
ಹೌದಾ? ನಾನು ವಿಡಿಯೋಗಳು ನೋಡಿದ್ರೆ ಎಲ್ಲದರಲ್ಲೂ ಇವನೇ ಇದ್ದಾನೆ, ಈ ಥರ ಎಲ್ಲ ಹೇಳ್ತಾನೆ. ಸೊ ಇವತ್ತೇನು
ಇನ್ನ ಮೊನ್ನೆ ಹೋಗಿದ್ವಿ, ಆಲ್ರೆಡಿ ಮತ್ತೆ ಹೋಗ್ತಾ ಇದೀವಿ. ಇವತ್ತು ಪ್ಲಾನ್ ಮಾಡಿರೋ ಅಷ್ಟು ಕ್ವಿಕ್ ಆಗಿ ಫಾಸ್ಟ್ ಆಗಿ ಡಿಸೈಡ್ ಮಾಡಿದ್ದು ಎಲ್ಲ ನೆಕ್ಸ್ಟ್ ಲೆವೆಲ್ ಫಾಸ್ಟ್ ಆಗಿತ್ತು. ಸೊ
ಏನೋ ಒಟ್ನಲ್ಲಿ ಮಾಡಿ ಅರ್ಜೆಂಟಲ್ಲಿ ಬಂದ್ಬಿಟ್ಟಿದ್ದೀವಿ. ಇವಾಗ ಮೊದಲನೇ ಏನೋ ಕಾರ್ಯಕ್ರಮ ಏನಂದರೆ ಹೊರನಾಡಿಗೆ ಹೋಗಿ ದೇವ್ರ ದರ್ಶನ ಮಾಡೋದು ಅಥವಾ Kyathanamakki View Point ನೋಡೋದು, ಎರಡರಲ್ಲೊಂದು ನೋಡೋಣ. ಯಾವ್ದಾಗುತ್ತೋ ಅದನ್ನು ಫಸ್ಟ್ ಮಾಡ್ಕೊಂಡು ಹೋಗೋದು.
ಬರ್ತಾ ಬರ್ತಾ ಎಕ್ಸಿಕ್ಯೂಷನ್ ಫಸ್ಟ್ ಆಗ್ತಾ ಇದೆ, ಪ್ಲಾನಿಂಗ್ ಆಮೇಲೆ ಆಗ್ತಾ ಇದೆ. ಯಾಕೋ ಫುಲ್ಲು
<laughs> ಏನು ಪ್ಲ್ಯಾನ್ ಇಲ್ಲ, ಸುಮ್ಮನೆ ಹೋಗ್ತಾ ಇರ್ಬೇಕಂತ.
ಅಷ್ಟೇ.
ನೋಡಿ ಇಲ್ಲಿ ಒಳ್ಳೆ ಜಾಗ ಹೆಂಗಿದೆ. ಇಷ್ಟೊತ್ತು ಮಳೆ ಬರ್ತಿತ್ತು, ಇವಾಗ ನಿಲ್ತು. ಸಕ್ಕದಾಗಿದೆ ಇಲ್ಲಿ ಮಾತ್ರ ಎಲ್ಲ ಎಸ್ಟೇಟ್ಗಳು. ಓಕೆ ನೋಡೋಣ ಬನ್ನಿ ಮುಂದೆ. ಮ್ಯಾಮ್ ವ್ಯೂ ಪಾಯಿಂಟ್ಗಳು ನೋಡ್ಕೊಂಡು ನಾನು ಗಾಡಿ ಓಡಿಸೋದೇ ಬಿಟ್ಬಿಡ್ತೀನಿ. ಆಗ್ಲಿಂದ ನಾವು ಮೇಲೆ ಹೋಗ್ಬಿಡ್ಬೇಕು, ಬೆಟ್ಟದ ಮೇಲೆ ಹೋಗ್ಬಿಡ್ಬೇಕು ಅಂತ ಬೇಗ ಓಡಿಸ್ಕೊಂಬಂದ್ವಿ. ಬಟ್ ಇಲ್ಲಿ ನೋಡಿದ್ರೆ ವ್ಯೂಗಳು ನೋಡ್ತಾ ಇದ್ರೆ ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡು ಮಾಮ್ ಮುಂದೆ, ಯಪ್ಪ
ಏನು ಅದು ಒನ್ ಮೋರ್ ಒನ್ ಮೋರ್ ಅಂತಿರ್ಬೇಕು, ಹಂಗಿದೆ.
ಅಷ್ಟೇ. ಒನ್ ಮೋರ್ ಒನ್ ಮೋರೇ ಇಲ್ಲಿ ಹಂಗಿದೆ. ಇಲ್ಲಿ ಮುಗಿತಾನೇ ಇಲ್ಲ ಇಲ್ಲಿ, ಅಷ್ಟೇ ಇಲ್ಲೇ ಇದ್ಬಿಡ್ತೀವಿ.
ಎಲ್ಲ ಕಡೆ ನಿಲ್ಸಿದ್ರೆ Kyathanamakki ಗೆ ಹೋದಂಗೆ ನಾವು. ಪಾ ನಿನ್ ಕಾರ್ ಓಡ್ಸಪ್ಪ. ನಮ್ಮ ಅಮ್ಮಂಗ್ ಮಾವ
ನಾವು ಬಂದಿದ್ದೀವಿ Kyathanamakki ಗೆ. ನೋಡಿ ಎಲ್ಲ ರೈನ್ ಕೋಟ್ ಹಾಕೊಂಡು ರೆಡಿ ಆಗಿದ್ದೀವಿ.
ಚಿಕ್ಕಮಂಗ್ಳೂರಲ್ಲಿ ಕಾಮಧೇನು ಪ್ರಾವಿಷನ್ ಸ್ಟೋರ್ ಅಂತ.
ಈಗ ಜೀಪಲ್ಲಿ ಹೋಗ್ತಾ ಇದ್ದೀವಿ, ಕರ್ಕೊಂಡು ಹೋಗ್ತಾ ಇದ್ದಾರೆ. ವ್ಯೂ ಕಾಣುತ್ತಂತೆ, ಎಷ್ಟು ಕಾಣುತ್ತೋ ಗೊತ್ತಿಲ್ಲ, ನೋಡಬೇಕು. ಸರ್ ಎಷ್ಟು ಕಾಣಿಸ್ಬೋದು ವ್ಯೂ? ಫುಲ್ ಕಾಣಿಸುತ್ತಾ?
ಹಾ, ಚೆನ್ನಾಗಿ ಕಾಣುತ್ತೆ
ಚೆನ್ನಾಗಿ ಕಾಣುತ್ತಂತೆ ಆ ಒಂದು.
ನೋಡಿ. ನಿಮ್ನ ಯೂಟ್ಯೂಬ್ಗೆಲ್ಲ ತೋರಿಸ್ತೀವಿ ಫುಲ್ಲು.
<laughs>
ಎಲ್ಲರೂ ಇವ್ರ ಹತ್ರನೇ ತಗೋಬೇಕು ಜೀಪ್ ಬಂದ್ರೆ. ಫುಲ್ ನಮಗ್ ಡಿಸ್ಕೌಂಟ್ ಕೊಡ್ತಾರೆ ನೀವು ಇವ್ರ ಹತ್ರ ತಗೊಂಡ್ರೆ.
ಸೊ ಆ ಒಂದು ಭರವಸೆ ಮೇಲೆ ಕಾಣುತ್ತೆ ಅಂತ ಹೋಗ್ತಾ ಇದೀವಿ ಬೆಟ್ಟದ ಮೇಲೆ. ನೋಡೋಣ ಹೆಂಗಿರುತ್ತೆ ಅಂತ.
ಹೆಂಗಿದೆ ನೋಡಿ ರೋಡು. ಆಫ್ ರೋಡ್ ನ ಹೈವೇಲಿ ನುಗ್ಸ್ದಾಗ ನುಗ್ಸ್ತಾರ ನಮ್ಮ ಅಣ್ಣ. ಇವಾಗ ನೋಡಿ, ನಗು ನೋಡಿ. 60ರಲ್ಲಿ ಹತ್ಸ್ತೀರ ಅಣ್ಣ?
ಹಾಂ,
ಯಪ್ಪ,
Kyathanamakki Galigudda
ಇಲ್ಲಿ 50 ರೂಪಾಯಿ ಟಿಕೆಟ್ ತಗೋಬೇಕಂತೆ ಬ್ರೆಡ್. ತಗೊಂಡು ಹೋಗ್ತಾ ಇರೋದು. ಯಾರು ಇದ್ದಂಗೆ ಇಲ್ಲಣ್ಣ.
ಬಿಟ್ಬಿಡೋಣ.
ಯಾರಿಲ್ಲ.
ಬಂದು ಬಂದು ಮೂರು ಜನ.
ಒಬ್ರಿಗೆ 50 ರೂಪಾಯಿ ಅಂತೆ, 3 ಜನಕ್ಕೆ 150 ರೂಪಾಯಿ.
ಇದಕ್ಕೆ Kyathanamakki. Thank you sir. Let's go, it begins here.
ಅಬ್ಬಾ ದೇವ್ರೆ, ಹೆಂಗನ್ಸ್ತಾ ಇದೆಯಪ್ಪ? ಮಸಾಜ್ ಆಗೋಯ್ತು ಫುಲ್ಲು.
Massage, full massage.
Elimala ಮಸಾಜ, ಈ ಮಸಾಜ ಗೊತ್ತಾಗ್ತಾ ಇಲ್ವಲ್ಲ ಯಾವ್ದು ಚೆನ್ನಾಗಿದೆ ಅಂತ.
ಯಪ್ಪ ದೇವ್ರೆ,
ಗಾಡಿ ಸಸ್ಪೆನ್ಷನ್ 3 ತಿಂಗಳಿಗೆ ಒಂದ್ಸರಿ ಚೇಂಜ್ ಮಾಡ್ಬೇಕು.
ನೋಡಿ ಹಿಂಗಿದೆ. ವಾ ಜಾರು.
ಕ್ಯಾಮ್ರಲ್ಲಿ ಏನು ಗೊತ್ತಾಗಲ್ಲ ಹೆಂಗಿದೆ ಅಂತ.
ಅಯ್ಯಪ್ಪ ನೋಡಿ ಹೆಂಗಾಡ್ತಾ ಇದೀವಿ ರೋಡ್ ಮಾತ್ರ.
ಸಖತ್ತಾಗಿದೆ.
ನಾನು ಯಾವಾಗ ಡ್ರೈವಿಂಗ್ ಸೀಟಿಗೆ ಬರ್ತೀನಿ ಗೊತ್ತಿಲ್ಲ.
ಇಲ್ಲಿಂದ ಹಿಂಗಿ ಕಡೆ ಬಂದ್ಬಿಡ್ತಾ ಹಂಗಿದೆ. ನಿಮ್ಮ ಮೇಲೆ ಬಂದಿದ್ದೀವಿ, ಜೀಪಲ್ಲಿ ಬಂದ್ವಿ. ಫುಲ್ ಬಾಡಿ ಮಸಾಜರ್ ಇದು, ಫುಲ್ ತಿರುಗ್ಸ್ ತಿರುಗ್ಸ್ ಹಾಕ್ಬಿಡ್ತು. ನಮ್ಮ ಅಭಿ ಅವ್ರು ಕರ್ಕೊಂಬಂದ್ರು. ಎಲ್ಲ ಕಲರ್ ಕಲರ್ ರೈನ್ ಕೋಟ್ ಹಾಕೊಂಡು ರೆಡಿ ಆಗಿದ್ದೀವಿ.
Let's go.
Let's go.
ಇದು ನೋಡಿ, ಇಲ್ಲಿ ಎಂಟ್ರಿಗೆ 50 ರೂಪಾಯಿ ಮತ್ತು 1 ಅವರ್ ವೇಟಿಂಗ್ ಟೈಮ್ ಅಂತೆ. 1 ಅವರಲ್ಲಿ ನಮ್ಗೆ ಏನು ಕಾಣಿಸುತ್ತೋ ಅಷ್ಟೇ ಲಕ್ಕು. ಅದು ಫುಲ್ಲು ಟಾಪು. ಇಲ್ಲಿ ಗೇಟಿಂದ ಹಿಂಗೆ ಒಳಗಡೆ ಬಂದರೆ ಅದು ಟಾಪು, ಅಲ್ಲಿಂದ ವ್ಯೂ ಪಾಯಿಂಟ್ ಕಾಣುತ್ತೆ ಅಂತ ಹೇಳಿದ್ರು. ನೋಡೋಣ ನಮ್ಮ ಲಕ್ ಎಷ್ಟರ ಮಟ್ಟಿಗಿದೆಯೋ, ಫುಲ್ ಓಪನ್ ಆಗುತ್ತಾ, ವ್ಯೂ ಕಾಣುತ್ತಾ? Let's see. ಏನನ್ಸುತ್ತೆ boys, open ಆಗುತ್ತಾ?
ಓಪನ್ ಆಗ್ಲೇಬೇಕು ನಾವು ಬಂದ್ಮೇಲೆ.
ಓ, ಅಲ್ಲಿ ಚೆನ್ನಾಗಿದೆ.
ಇಲ್ಲಾಂದ್ರೆ ಓಪನ್ ಮಾಡಿಸ್ಬಿಡ್ತೀವಿ.
ಆ ಎತ್ತಿನ ಭುಜ ಮಳೆಲೇ ಓಪನ್ ಆಯ್ತಂದ್ರೆ ಇಲ್ಲಿ ಓಪನ್ ಆಗೋ ತನಕ ಬಿಡ್ತೀವಾ?
ಆಗುತ್ತದೆ.
ನೀವಿಬ್ರು ಫನ್ನಿಯಾಗಿ ಕಾಣಿಸ್ತಾ ಇದ್ದೀರಲ್ಲ, ಆ ಕ್ಯಾಪ್ ತೆಗಿರಲ್ಲ, ಅದೇನಾದ್ಲಿ.
ಆಗ್ತಾ ಇದೆ, ಓಪನ್ ಆಗ್ತಾ ಇದೆ ಇವಾಗ. ಓಪನ್ ಆಗ್ತಾ ಇದೆ ಇವಾಗ, ಆಗುತ್ತೆ.
ಹಾ, ಜೀಪಲ್ಲಿ ಮಾತ್ರ ನಿಜ ನೀವು ಇಮ್ಯಾಜಿನೂ ಮಾಡೋಕ್ಕಾಗಲ್ಲ, ಅಷ್ಟು ಸೈಕ್ ಆಗುತ್ತೆ.
ಯಾವ ರೋಲರ್ ಕೋಸ್ಟರ್ ಅಷ್ಟು ಮಜಾ ಕೊಡಲ್ಲ.
ರೋಲರ್ ಕೋಸ್ಟರ್ ಆದ್ರೂ ಫ್ಲಾಟ್ ಆಗಿರುತ್ತೆ, ಇದಂತೂ ಏನು ಹಿಂಗೆ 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 ಯಪ್ಪ. ಹಾ,
ಚಳಿಲೇ ಸರಿಗಿದೆ.
ಆಬ್ವಿಯಸ್ಲಿ ಚಳಿ ಇದ್ದೇ ಇರುತ್ತೆ ಮಾಮ್. ಮಾಮ್ ಅದ್ರಲ್ಲಿ ಫೋನ್ ಇದೆ ಮಾಮ್, ನಿಂಗೆ ಗಟ್ಟಿ ಹಿಡ್ಕೋ. ಏನ್ ಜಾಗ ಅಂದ್ರೆ.
ಹೋಗೋದು ಯಪ್ಪ, ಇದರಿಂದ ಹೋಗೋದು.
ಹಾ, ಮೇಲೆ ಫುಲ್ಲು. ಒಬ್ಬ
ಆ ಖುಷಿ ನಂಗೆ. ಮಳೆ ಕೂಡ ಇಲ್ಲ, ಹೆವಿ ಮಜಾ. You worth living for, coming for.
ಇದು ನಮ್ಮ ಕರ್ನಾಟಕ.
Welcome to Switzerland,
ಇದು Karnataka ಅನ್ನೋದು ನನ್ಗೆ ಇನ್ನ ತುಂಬಾ ಖುಷಿ.
Switzerland of Karnataka.
ಕರ್ನಾಟಕ ಅಂತ ಪರವಾಗಿಲ್ಲ.
Switzerland
Kyathanamakki is a plan pending from 2021.
ಅವೆಲ್ಲ ಹಿಸ್ಟ್ರಿ ಬಿಡು ಮ್ಯಾಮ್, ಅವೆಲ್ಲ ಹಿಸ್ಟ್ರಿ ಎಲ್ಲ ಬೇಡ ನಮಗೆ. ಅದೇ ಅವ್ರು ಹೇಳಿದ್ದು. ಆ ಕಡೆ ನೋಡಲ್ಲಿ
We are on the top. Full ಗಾಡಿ ಹೆಂಗ್ ಬರ್ತಾ ಇದೆ ಅಂದ್ರೆ ನಾನು ನಡೆಯೋದು ಬೇಡ, ತಳ್ಳಿ ಬಿಸಾಕ್ಬಿಡ್ತಾ ಇದೆ. ವ್ಯೂ ಏನಾದರೂ ನೋಡ್ಬಿಟ್ರೆ ಕಳ್ದೋಗ್ಬಿಡ್ತೀರ. Ready to experience it. ಕಣ್ಣಲ್ಲಿ ನೋಡೋದಕ್ಕೆ ಕಂಪೇರ್ ಮಾಡಿದ್ರೆ ಕ್ಯಾಮ್ರಾ 1% ಕೂಡ ಜಸ್ಟಿಸ್ ಮಾಡಲ್ಲ, not even 1%. ಏನಿದೆ ಗುರು, crazy. Guys, how are you feeling? Kyathanamakki finally.
ಖುಷಿ
ಆ ಕ್ಲೌಡ್ಸ್ ಹೋಗ್ತಾ ಇರೋದು ನೋಡಿ. ನಾನು ಮಾತಾಡೋದು ಕೇಳಿಸ್ತಿದ್ಯೋ ಇಲ್ವೋ ಒಟ್ನಲ್ಲಿ ಮಜಾ ಬರ್ತಿದೆ ಗೈಸ್. ಅಳ್ತಾ ಇದೆ ಹಂಗೆ.
ನೋಡಿ, ಇಲ್ಲಿ ಇಷ್ಟೇ ಕಾಣಿಸ್ತಾ ಇರೋದು. ಈ ಕಡೆ ಎಲ್ಲ ಫುಲ್ ಕವರ್ ಆಗ್ಬಿಟ್ಟಿದೆ. ಯಾವ ರೇಂಜ್ ಗಾಳಿ ಇದೆ ಅಂದ್ರೆ ನಮ್ನೆ ತಳ್ಳಿ ಬಿಸಾಕ್ತಾ ಇದೆ ಆ ಕಡೆ. ಫೋನ್ಗೆ ಏನಾರು ಕೈಯಿಂದ ಬಿಡ್ಕೊಂತು ಅಂದ್ರೆ ಹೋಗ್ಬಿಡುತ್ತೆ ಅಲ್ಲಿಗೆ. ಅಲ್ಲಿ ತೋರ್ಸು, ಆ ಬೆಟ್ಟದ ಮೇಲೆ ಹೋಗ್ಬಿಡುತ್ತೆ ಫೋನು. ನೋಡಿ, ಇಷ್ಟು ಮಾತ್ರ ಓಪನ್ ಇದೆ, ನೆಕ್ಸ್ಟ್ ಲೆವೆಲ್ ಇದೆ ಮಾತ್ರ. 100% ವರ್ತು. ನೀವು ಯಾರಾದ್ರೂ ಬರ್ಬೋದು, ಪ್ಲೀಸ್ ಬನ್ನಿ. ಕರ್ನಾಟಕದಲ್ಲೇ ಇರೋದು ಇದು.
ಇನ್ನು ಸ್ವಲ್ಪ ಬಿಸಿಲಿದ್ದು ವ್ಯೂ ಏನಾದರೂ ಕಾಣಿಸ್ಬಿಟ್ಟಿದ್ರೆ ನೆಕ್ಸ್ಟ್ ಲೆವೆಲ್ ಮಜಾ ಇರ್ತಿತ್ತು ನೋಡಕ್ಕೆ.
ಆದ್ರೂ ಫುಲ್ ಸ್ಯಾಟಿಸ್ಫೈಡ್, ಮಸ್ತಾಗಿದೆ.
ನೆಕ್ಸ್ಟ್ ಲೆವೆಲ್. ಆಹಾ, ಖುಷಿ. ಎಲ್ಲ ಬಟ್ಟೆ ಎಲ್ಲ ನೆಂದೋಯ್ತು. ಯಾವ ರೇನ್ ಕೋಟು ಏನಕ್ಕೂ ಯೂಸ್ ಇಲ್ಲ, ಒಂದೇ ಒಂದು ಪೈಸಾ ಯೂಸ್ ಇಲ್ಲ. ಕ್ಯಾಮ್ರಲ್ಲಿ ನೋಡೋದಂತೂ 1% ಕೂಡ ಇಲ್ಲ. ನಾನು ಎಷ್ಟು ಸರಿ ಹೇಳಿದ್ರು ಕಮ್ಮಿನೇ. ಇದು ಅಂತಲ್ಲ, ಯಾವ್ದಾದ್ರು ಅಷ್ಟೇ, ಕಣ್ತರ ಇನ್ನೊಂದು ಕ್ಯಾಮ್ರಾ ಇಲ್ಲ. ಶಿವತ್ಸ ಬಾಪ್ಪ, time up, time up. Okay, ಕೆಳಗೋಗೋಣ. ನಮ್ಮ ಜೀಪ್ ಅವ್ರು ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ. It's already too late, let's go. ಇವನು ಇನ್ನೂ ಬರ್ತಾ ಇಲ್ಲ, ಹೋಗ್ತಾ ಇರು ಬಂದೆ ಅಂತ. ಇವನಿಗೆ ಏನು ಸಮಾಧಾನನೇ ಆಗ್ತಾ ಇಲ್ಲ ಹುಡ್ಗಂಗೆ. ನೋಡೋಣ, ಅಲ್ಲಿದೆ ನೋಡಿ ಜೀಪ್ ಕೆಳಗಡೆ. ಇನ್ನೊಂದು ಸರಿ ಇಲ್ಲ, ಅಷ್ಟೊಂದು ವ್ಯೂ ಹಾಕೊಂಬಿಟ್ರೆ.
ಅಂತ ವಾಪಸ್ ಎಂಟ್ರಿ ಪಾಯಿಂಟಿಗೆ ಬಂದ್ವಿ. ಇವಾಗ ಜೀಪ್ ಹತ್ಕೊಂಡು ಕೆಳಗಡೆ ಹೋಗ್ಬೇಕು. ನೋಡಿ ಯಾರಿಲ್ಲ, ಫುಲ್ ಖಾಲಿ. ಅಷ್ಟೇ ಟೈಮ್ ಆಗೋಯ್ತು, 6:40 ಆಗ್ಬಿಟ್ಟಿದೆ. ಈಗ ಸೀದಾ ಹೊಟ್ಟೋಗೋದಷ್ಟೇ, ಮುಗೀತು. ನಡಿಯಪ್ಪ. ನೋಡಿ ಜೀಪು ಇಲ್ಲಿ ಬಿಟ್ಬಿಟ್ಟು ಹೋಗ್ತಾರೆ. ಇಲ್ಲೊಂದು ಅಂಗಡಿ ಇದೆ, ಯಾರೇ ಬಂದರೂ ಇಲ್ಲಿ ಬರ್ಬೇಕು ನೀವು.
ಎಷ್ಟು
ಇಲ್ಲಿ ಅಂಕಲ್ ಹೆಸರೇನು?
ಅಂಕಲ್ ನಿಮ್ಮ ಹೆಸರು?
ಯಶೋಧರ
ಯಶೋಧರ.
ಯಶೋಧರ.
ಗೋಳಿ ಸಸಿ ಅಂಗಡಿ ನೋಡಿ, ಇದೆ ಕಾರ್ಡಲ್ಲಿ ಇದೆ ಗೋಳಿ ಸಸಿ ಅಂಗಡಿ ಅಂತೇಳಿ ಬೋರ್ಡ್ ಎಲ್ಲ ಇದೆ. ಆ ಬೋರ್ಡ್ ಒಂದು ಫೋಟೋ ತಕೊಂಡು ಹೋಗಿ ಅಲ್ಲಿ.
ಸರಿ ನೋಡಿ, ಯಾರೇ ಬಂದರೂ ಈ ಅಂಗಡಿಗೆ ಬನ್ನಿ, ಯಶೋಧರ ಅಂಕಲ್ ಸಿಗ್ತಾರೆ.
ಅಲ್ಲಿ ಮುಂದ್ಗಡೆ ಇದೆ.
ಅವರು ನಿಮ್ಮನ್ನ ಜೀಪಲ್ಲಿ Kyathanamakki ಮೇಲ್ಗಡೆ ಕಳಿಸ್ಕೊಡೋಕ್ಕೆ ಎಲ್ಲ ಹೆಲ್ಪ್ ಮಾಡ್ತಾರೆ.
ತುಂಬಾ ಒಳ್ಳೆ ಅಂಕಲ್.
ಹಾ, ಚಾಂಪರ್ ಇದೆ, ಚಾಂಪರ್ ಇದು ಹಾಕಿ, ಚಾಂಪರ್ ನಮ್ದು ಫೋಟೋ ತೆಗೆದು ಹಾಕಿ.
ಹಾಂ ಸರಿ ಅಂಕಲ್, ನಿಮ್ಮದು ಕಾರ್ಡ್ ಹಾಕ್ತೀವಿ ಇದರಲ್ಲಿ.
ಹಾ, ಎಷ್ಟು?
ನೋಡಿ ಡಿಸ್ಪ್ಲೇಲಿ ಕಾರ್ಡ್ ಹಾಕಿದ್ದೀನಿ, ಅವ್ರದ್ದೇ ಅದು ನಂಬರು. ಯಾರೇ ಬರೋಂಗಿದ್ರು ಫೋನ್ ಮಾಡ್ಕೊಂಬನ್ನಿ. Kyathanamakki ಇಲ್ಲಿ ಬಂದಮೇಲೆ ನಿಮ್ಗೆ ಇಲ್ಲಿಂದ ಜೀಪಲ್ಲೇ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಪಾರ್ಕಿಂಗ್ ಇಲ್ಲಿ ಮಾಡಿಬಿಟ್ಟು ಪಾರ್ಕಿಂಗಿಗೆಲ್ಲ ಜಾಗ ಇದೆ, ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಹೋಗ್ಬೋದು.
ಬರ್ತಾ ಸಿಗೋ ಫಸ್ಟ್ ಅಂಗಡಿನೇ ಇದು, ಸೊ ವೆರಿ ಈಸಿ.
ಹಾಂ, Horanadu ದೇವಸ್ಥಾನದಿಂದ ದೇವಸ್ಥಾನ ಹತ್ರಕ್ಕೆ ಹೋಗ್ಬಾರ್ದು, ಅದಕ್ಕೆ ಮುಂಚೆನೇ ಒಂದು ಸ್ಟ್ರೈಟ್ ಹೋಗುತ್ತೆ ಒಂದು ರೋಡು, ಅಲ್ಲಿಗೆ ಹೋಗಿ ಒಂದೇ ರೋಡ್ ಫಾಲೋ ಮಾಡಿದ್ರೆ ಇಲ್ಲಿಗೆ ಬರ್ತೀರ. Dog feeding session is going on. ಮಾಡು ಮಾಡು ಮಾಡು.
ಜಂಪ್ ಜಂಪ್
ಜಂಪ್ ಎಲ್ಲ ಮಾಡಿಸ್ತಾ ಇದೀನಿ ಅದ್ರ ಕೈಲಿ.
ಮಾಡ್ತದ, ಜಂಪ್ ಮಾಡ್ತದು.
ಮಾಡ್ತಾ ಈ ಕಡೆ ತಿರ್ಗೋ
ಹಲೋ, ಇರೋ ನಿಮಿಷ, ಅದು ಇಷ್ಟು ತಿಂತಾ ಇದೆ ಇವಾಗ, ಇದು ಮಾಡ್ಬಿಡೋದು. ಹೆಂಗೆ ಹೆಂಗೆ
ಅಂತ
ಬೋಟಿ ತಿನ್ನುತ್ತಮ್ಮ ಇಲ್ಲಿ ಮಸ್ತು.
ನೋಡಿ. ಟೈಮ್ ಇವಾಗ 7:10. 7:10ಕ್ಕೂ ಇಷ್ಟು ಬೆಳಕಿರೋದು ಇಲ್ಲಿ ಮಾತ್ರ ಅನ್ಸುತ್ತೆ, ಯಾರು ನಂಬಲ್ಲ ಇವಾಗ ಟೈಮ್ 7:10 ಅಂದ್ರೆ. ನಾವಿವಾಗ ಬಂದಿದ್ದೀವಿ ಶ್ರೀ ಅನ್ನಪೂರ್ಣೇಶ್ವರಿ ಕ್ಷೇತ್ರಕ್ಕೆ. ಎಲ್ಲ ನಾವೇನು ಅನ್ಕೊಂಡ್ವಿ, ವಾಪಸ್ ರೂಮ್ಗೆ ಹೋಗ್ಬಿಟ್ಟು ಎಲ್ಲ ಚೇಂಜ್ ಮಾಡಿಕೊಂಡು ನೀಟಾಗಿ ಬರೋಣ ಅನ್ಕೊಂಡ್ವಿ. ಆದರೆ ಟೈಮ್ ಇಲ್ಲ ಅಷ್ಟು. ಇವಾಗ ಆಲ್ರೆಡಿ 7:30 ಆಗೋಗಿದೆ,
ಟೈಮ್ ಇಲ್ಲ, ಪೇಷನ್ಸ್ ಇಲ್ಲ, ಎನರ್ಜಿ ಇಲ್ಲ. ಫಸ್ಟ್ ಡಿನ್ನರ್ ಮಾಡ್ಬಿಡ್ಬೇಕು, ಆಮೇಲೆ ಬೇರೆ.
ಫುಲ್ಲು ಒದ್ದೆ ಆಗ್ಬಿಟ್ಟಿದ್ದೀವಿ. ನೀಟಾಗಿ ದರ್ಶನ ಮುಗಿಸ್ಕೊಂಡು ಆಮೇಲೆ ಒಟ್ಟಿಗೆ ಊಟ ಮುಗಿಸ್ಕೊಂಡು ರೂಮ್ಗೆ ಹೋಗ್ಬಿಡೋದು ಒಂದೇ ಸತಿಗೆ ಅಂತ ಡೈರೆಕ್ಟಾಗಿ ಬಂದ್ಬಿಟ್ವಿ. ನೋಡಿ ಇದೆ ದೇವಸ್ಥಾನ, ಏನು ಜಾಸ್ತಿ ಏನು ಜನ ಇಲ್ಲ, ಖಾಲಿ ಖಾಲಿನೇ ಇದೆ. ಇಲ್ಲಿ ಪಾರ್ಕಿಂಗಲ್ಲಿ ಎಷ್ಟು ಗಾಡಿಗಳಿದೆಯೋ ಅಷ್ಟೇ, ತುಂಬ ಏನು ಕ್ಯೂ ಎಲ್ಲ ಆಗೋಷ್ಟೆಲ್ಲ ಏನಿಲ್ಲ, ಆರಾಮಾಗಿ ಬರ್ಬೋದು. ನೋಡಿ ಇವನ್ನೆಲ್ಲ ನೀಟಾಗಿ ಮುಖ ಕೈ ಕಾಲೆಲ್ಲ ತೊಳ್ಕೊಂಡು ರೆಡಿ ಆಗ್ಬಿಟ್ರಿ. ಇಲ್ಲೇ ನೀಟಾಗಿ ಇಲ್ಲೇ ತೊಳ್ಕೊಬೋದು. ಈಗ ಒಳಗಡೆ ಹೋಗ್ಬೇಕು. ಒಳಗಡೆ ಕ್ಯಾಮ್ರಾ ಎಲ್ಲ ಬಿಡಲ್ಲ ನಾವು, ಅದಕ್ಕೆ ಏನು ಮಾಡೋಕ್ಕೋಗಲ್ಲ. ಒಳಗಡೆ ಹೋಗ್ಬಿಟ್ಟು ಆಚೆ ಬರ್ತೀವಿ, ಆಮೇಲೆ ರೂಮ್ಗೆ ಹೋಗೋದಷ್ಟೇ. ಏನು ಹಂಗೆ ಹೋಗ್ಬಿಡೋದಾ?
Let's go.
ಹಾಂ, ನಾನು ಮುಖ ತೊಳ್ಕೊಂಬರ್ಲಾ? ಹಿಡ್ಕೊ. ದರ್ಶನ ಎಲ್ಲ ಆಯಿತು, ಇವಾಗ ಊಟಕ್ಕೆ ಹೋಗ್ಬೇಕು. ಏನು ಫುಲ್ ಖಾಲಿ ಇತ್ತು, ತುಂಬ ಚೆನ್ನಾಗಾಯಿತು ದರ್ಶನ. ಊಟ ಮಾಡಿ ರೂಮ್ಗೆ ಹೋಗಿ ಮಲ್ಕೊಳ್ಳೋದಷ್ಟೆ.
ಓಕೆ, ಈ ವಿಡಿಯೋಗಿಷ್ಟೇ. ಬಾಯ್ ಬಾಯ್.